ಇಪ್ಪತ್ತು ಇಪ್ಪತ್ತಾರರ ಅಭಿನಂದನೆಗಳು ಎಲ್ಲರಿಗೂ. ಹಾಗೆ ಸೇವಾ ಭಾರತಿ ರಿಜಿಸ್ಟರ್ಡ್ ಮಂಗಳೂರು ಇದರ ಪ್ರಕಲ್ಪಗಳಲ್ಲಿ ಒಂದಾದ ಆಶಾಜ್ಯೋತಿ, ದಿವ್ಯಾಂಗರು ಮತ್ತೆ ಅವರ ಹೆತ್ತವರ ಒಂದು ವೇದಿಕೆ. ವರ್ಷಕ್ಕೆ ಮುಖ್ಯವಾಗಿ ಎರಡು ಕಾರ್ಯಕ್ರಮ ಈ ಆಶಾ ಜ್ಯೋತಿಯಲ್ಲಿ ನಡೀತದೆ. ಒಂದನೇದು ಪ್ರವಾಸ, ನಮ್ಮ ಈ ದಿವ್ಯಾಂಗ ಮಕ್ಕಳನ್ನ ಹತ್ತಿರದ ಒಂದು ಸ್ಥಳಕ್ಕೆ ಕರ್ಕೊಂಡು ಹೋಗಿ ಪ್ರವಾಸ ಮಾಡೋದು. ಅದು ಮೊನ್ನೆ ಡಿಸೆಂಬರ್ನಲ್ಲಿ ಮುಗಿದಿದೆ. ತದನಂತರದ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ವಿಶಿಷ್ಟರಿಗಾಗಿ ವಿಶಿಷ್ಟ ಮೇಳ. ಈ ವಿಶಿಷ್ಟ ವಿಶಿಷ್ಟ ಮೇಳವನ್ನ ಹೀಗೆ ನಾವು ಪ್ರಸ್ತುತಪಡಿಸ್ತಿದ್ದೇವೆ. ಕಳೆದ ಇಪ್ಪತ್ತೈದು ವರ್ಷದಿಂದ ಇದು ನಡೀತಾ ಇದೆ. ನಾನು ಸೇವಾ ಭಾರತಿ ಪರವಾಗಿ ಎಲ್ಲ ನಮ್ಮ ಪತ್ರಕರ್ತ ಮಾಧ್ಯಮದ ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ ಮತ್ತು ನಮ್ಮ ಅಧ್ಯಕ್ಷರು ಸಹ ಈ ಒಂದು ಕಾರ್ಯಕ್ರಮದ ಬಗ್ಗೆ ವಿವರಣೆ ಕೊಡಲಿಕ್ಕೆ ಅವರಿಗೆ ಒಪ್ಪಿಸ್ತಿದ್ದೇನೆ.
ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಆಶಾಜ್ಯೋತಿ ಶುರುವಾಗಿ ಒಂದು ಮಗುವಿನಿಂದ ಕಳೆದ ವರ್ಷ ನಾವು ಸಾವಿರದ ಇನ್ನೂರು ದಿವ್ಯಾಂಗರನ್ನು ಹಾಗೂ ಸಾವಿರದ ಎಂಟುನೂರು ಪೋಷಕರು ಮತ್ತು ಇತರ ಹಿತೈಷಿಗಳನ್ನು ಸೇರಿಸಿಕೊಂಡು ಕಾರ್ಯಕ್ರಮ ಮಾಡುವಷ್ಟು ನಾವು ಬೆಳೆದು ಬಂದಿದ್ದೇವೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಪಡ್ತಾ ಇದ್ದೇವೆ. ನಾವು ಪ್ರಥಮವಾಗಿ ನಿಮ್ಗೆ ಇದಕ್ಕೆ ನಾವು thanks ಹೇಳ್ಬೇಕು. ಕಾರಣ ಇಷ್ಟೇ, ಯಾವುದೇ ಸಂಘ ಸಂಸ್ಥೆ ಸಮಾಜಕ್ಕೋಸ್ಕರ ಎಷ್ಟೋ ಯೋಜನೆ ಯೋಚನೆ ಮಾಡ್ಬೋದು, ಆದ್ರೆ ಅದನ್ನು ಸಮಾಜಕ್ಕೆ ಒಂದು ತಿಳಿಸುವಂತಹ ದೊಡ್ಡ ಜವಾಬ್ದಾರಿ ಏನಿದೆ ಅದು ನಿಮ್ಮಿಂದ ಆಗುವಂಥದ್ದು. ಹಾಗಾಗಿ ನಾವು ಒಂದು ಮಗುವಿನಿಂದ ಸಾವಿರದ ಇನ್ನೂರು ತನಕ ದಿವ್ಯಾಂಗರನ್ನು ಸೇರಿಸಿಕೊಂಡಿದ್ದೇವೆ ಅಂತ ಹೇಳುವುದಕ್ಕೆ ನಮ್ಮ ಪ್ರಯತ್ನದ ಒಟ್ಟಿಗೆ ಕೂಡ ಮಾಧ್ಯಮದ ಪ್ರಯತ್ನವೂ ಕೂಡ ಅಷ್ಟೇ ಇದೆ ಅಂತ ಹೇಳಿಕೆ ತುಂಬಾ ಹೆಮ್ಮೆ ಪಡ್ತಾ ಇದ್ದೇವೆ. ಆಶಾಜ್ಯೋತಿ ಮೇಳದಲ್ಲಿ ವಿಶೇಷವಾಗಿ ಏನಾಗುತ್ತೆ ಅಂದ್ರೆ, ದಿವ್ಯಾಂಗ ಮಕ್ಕಳನ್ನು ನಾವು ಸಾಧಾರಣವಾಗಿ ಬೇರೆ ಮೇಳಗಳಿಗೆ ಅಥವಾ ಜಾತ್ರೆಗಳಿಗೆ ಕೊಂಡೋಗ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅವ್ರಿಗೆ ಸೆನ್ಸರಿ ಪ್ರಾಬ್ಲಮ್ ಇರುತ್ತೆ ಅಥವಾ ಅವರನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ತುಂಬಾ ಕಷ್ಟ ಇರುತ್ತೆ. ಆ ಕಾರಣಕ್ಕಾಗಿ ಎಷ್ಟೋ ಮಕ್ಕಳನ್ನು ನಾವು ಅಂತ ಒಂದು ಸಂಭ್ರಮದ ವೇದಿಕೆಯನ್ನು ಕೊಡುವಲ್ಲಿ ನಾವು ಆಸ್ ಎ ಪೇರೆಂಟ್ ಆಗಿ ಕೂಡ ನಾನು ಹೇಳ್ತಾ ಇರೋದು, ನಮ್ಗೆ ಕಷ್ಟ ಅನ್ಸುತ್ತೆ. ಅವಾಗ ಅವರಿಗೆ ಅಂತ ಒಂದು ಏನಾದ್ರು ಒಂದು ದಿನದಾದ್ರೂ ನಾವು ಖುಷಿ ಕೊಡ್ಬೇಕು. ಆ ನಿಟ್ಟಿನಲ್ಲಿ ಆಗಿರುವಂತಹ ಇದು ಮೇಳ, ವಿಶಿಷ್ಟರಿಗಾಗಿ ವಿಶಿಷ್ಟ ಮೇಳ ಅಂತ. ನೀವು ಆ ಒಂದು ಮೇಳಕ್ಕೆ ಬಂದ್ರೆ ಏನು ಜಾತ್ರೆಯಲ್ಲಿ ಏನೆಲ್ಲ ಕಾಣ್ತೀರಿ, ಅಲ್ಲಿ ಫುಡ್ ಇರುತ್ತೆ, ಕುದುರೆ ಸವಾರಿ, ಒಂಟೆ ಸವಾರಿ, ಬೇರೆ ಬೇರೆ ಮನೋರಂಜನೆ ಆಟ ಆಟಗಳು, ಅದರ ಒಟ್ಟಿಗೆ ಒಟ್ಟು ಒಟ್ಟಿಗೆ ನಾವು ಅವರಿಗೆ ಒಂದು ಗೌರ್ ಗೌರ್ಮೆಂಟ್ ಇಂದ ಸಿಗುವಂತಹ ಸವಲತ್ತುಗಳೇನಿದೆ ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಡುವಂತಹ ಕೆಲಸ ಕೂಡ ಅಲ್ಲಿ ಆಗ್ತದೆ. ಬೆಳಗಿಂದ ಇದೇ ಭಾನುವಾರ ಅಂದ್ರೆ ಹನ್ನೊಂದು ತಾರೀಕು ಕೆನರಾ ಮೇನ್ ಅಲ್ಲಿ ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ನಾಲ್ಕೂವರೆ ತನಕ ನಮ್ಮ ಕಾರ್ಯಕ್ರಮ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಆ ಎಲ್ಲ ಈ ಸಲ ಇನ್ನಷ್ಟು ಜಾಸ್ತಿ ದಿವ್ಯಾಂಗರಿಗೆ ಎಲ್ಲವೂ ಉಚಿತವಾಗಿ ನಡೆಯುವಂಥದ್ದು. ನಾವು ದಾನಿಗಳ ಸಹಾಯವನ್ನು ಪಡೆದುಕೊಂಡು ಮಕ್ಕಳಿಗೆ ಒಂದು ದಿವಸದ ಆ ಖುಷಿಯನ್ನು ಆ ಆ ಮಕ್ಕಳೊಟ್ಟಿಗೆ ಆ ಪೇರೆಂಟ್ಸ್ನವರಿಗೂ ಕೊಡು ಕೊಡುವಂತ ಒಂದು ದಿವಸದ ಖುಷಿಗಾಗಿ ತುಂಬಾ ಮಂದಿ ಸೇರಿಕೊಳ್ತೇವೆ. ಅಲ್ಲಿ ಕಾರ್ಯಕರ್ತರು ಕೂಡ ಇರ್ತಾರೆ.
ಸೇವಾ ಭಾರತಿಯ ಯಾವುದೇ ಕಾರ್ಯಕ್ರಮದಲ್ಲಿ ಸೇವಾ ಭಾರತಿಯ ಅಂಗಸಂಸ್ಥೆಯಾದ ಚೇತನ ಬಾಲ ವಿಕಾಸ ಕೇಂದ್ರ, ರೋಮನ್ ದೃಷ್ಟಿಮಾಂದ್ಯ ಮಕ್ಕಳ ಶಾಲೆ ಅಥವಾ ನಮ್ಮಲ್ಲಿ ಸೇವಾ ಭಾರತಿಯ ಮಾಧವನ ಮೊಟ್ಟೆಪದವು ಅಲ್ಲಿ ಹೊಸ ಒಂದು ದೊಡ್ಡ ಶಾಲೆ ಆಗ್ತಾ ಇದೆ, ಅಲ್ಲಿಯ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ ಕೊಟ್ಟರೂ ಕೂಡ ನೀವು ನಾವು ಏನ ನಿಮಗೆ ಕೊಟ್ಟ ಕೂಡಲೇ ಕೂಡಲೇ ಸ್ಪಂದಿಸಿ ಅದಕ್ಕೆ ನೀವು ನೆಕ್ಸ್ಟ್ ದಿವಸ ಎಲ್ಲ ಮಾಧ್ಯಮದಲ್ಲಿ ಅದನ್ನು ತುಂಬಾ ಪ್ರಚಾರ ಪಡಿಸ್ತಾ ಇದ್ದೀರಿ ಈಗಾಗಲೇ. ಸೊ ಅದಕ್ಕಾಗಿ ಸೇವಾ ಭಾರತಿ ಪರವಾಗಿ ನಿಮಗೆಲ್ಲರಿಗೂ ಹಾರ್ದಿಕವಾದ ಧನ್ಯವಾದಗಳನ್ನು ನಾನು ನೀಡ್ತಾ ಇದ್ದೀನಿ. ಆಮೇಲೆ ಈ ಕಾರ್ಯಕ್ರಮವು ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ನಾಲ್ಕುವರೆಗೆ, ಆದರೆ ಎಂಟೂವರೆಗೆ ಪ್ರೋಗ್ರಾಮ್ ಆಗುವುದು ನಮ್ಮ ರಿಜಿಸ್ಟ್ರೇಷನ್ ಎಲ್ಲ. ಸಭಾ ಕಾರ್ಯಕ್ರಮ ಪ್ರಾರಂಭವಾಗುವುದು ಒಂಬತ್ತು ಕಾಲದಿಂದ. ಯಾಕೆಂದ್ರೆ ಲಾಸ್ಟ್ ಟೈಮ್ ಸ್ವಲ್ಪ ಎಂಟೂವರೆಗೆ ಕೆಲವರು ಬಂದಿದ್ರು, ಆಗ ಎಂಟೂವರೆಗೆ ಅಂತ ಸ್ಟಾರ್ಟ್ ಅಂತ ತಿಳ್ಕೊಂಡು ಬಂದು ಎಂಟೂವರೆಗೆ ಸಭಾ ಕಾರ್ಯಕ್ರಮ ಸ್ಟಾರ್ಟ್ ಆಗುವುದು ಒಂಬತ್ತು ಕಾಲಕ್ಕೆ. ಒಂಬತ್ತು ಕಾಲದಿಂದ ಹತ್ತುವರೆಯ ತನಕ ಸಭಾ ಕಾರ್ಯಕ್ರಮ ನಡೀತದೆ. ಆಮೇಲೆ ಸಭಾ ಕಾರ್ಯಕ್ರಮ ನಡೆದ ಮೇಲೆ ಮತ್ತೆ ಸ್ಟಾಲ್ಗಳ ಉದ್ಘಾಟನೆ ಆಗ್ತದೆ. ಸ್ಟಾಲ್ಗಳಲ್ಲಿ ಏನೆಲ್ಲ ಇದೆ ಅಂದ್ರೆ ಒಂದು ತಿಂಡಿ, ಆಮೇಲೆ ತಿಂಡಿ ತಿನಿಸುಗಳ ಮಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ತಿಂಡಿ ತಿನಿಸುಗಳ ಮಳಿಗೆ ಇರ್ತದೆ. ಆಮೇಲೆ ಈ ಕಡೆ ಅದ ಕುದುರೆ ಓಡುವುದು, ಕುದುರೆ ಸವಾರಿ, ಮರದ ತೊಟ್ಟಿಲಂತ ಬೇರೆ ಬೇರೆ ಆಟದ ಆಟ ಆಡುವಂತಹ ಇದು ಇರ್ತದೆ. ಆಮೇಲೆ ಈ ಸಲ ಏಳು ಮಂದಿ ದಿವ್ಯಾಂಗರಿಗೆ, ದಿವ್ಯಾಂಗ ಮಕ್ಕಳಿಗೆ, ವಿಶೇಷ ಮಕ್ಕಳಿಗೆ ಒಂದು ಅವರ ಸಾಧನೆಯನ್ನು ಮೆಚ್ಚಿ ನಾವು ಅವರ ಸಾಧನೆ ಗುರುತಿಸುವ ಒಂದು ಕ್ರಮವನ್ನು ಕೈಗೊಂಡಿದ್ದೇವೆ. ಅವರಿಗೆ ಏಳು ಮಂದಿಗೆ ನಾವು ಅವರ ಸಾಧನೆಗೋಸ್ಕರ ಅವರನ್ನು ನಾವು ಸನ್ಮಾನ ಮಾಡಲಿಕ್ಕೆ ಇದ್ದೇವೆ. ಸೊ ಇದಿಷ್ಟು ಬ್ರೀಫ್.
ಇಂತಹ ಈ ಮಕ್ಕಳಿಗೆ ಮುಖ್ಯವಾದ ಕಾರ್ಯಕ್ರಮ ಅವರನ್ನ ಶಾಶ್ವತವಾಗಿ ನೋಡಿಕೊಳ್ಳುವಂಥದ್ದು. ಯಾವ ಮಕ್ಕಳಿಗೆ ಪೋಷಕರು ಇಲ್ಲ ಅಥವಾ ಪೋಷಕರು ಅವರ ಪ್ರಾಯದ ಒಂದು ನಿಮಿತ್ತ ಆ ಮಕ್ಕಳನ್ನು ನೋಡ್ಲಿಕೊಳ್ಳಿಕ್ಕೆ ಆಗುದಿಲ್ಲ, ಅಂತವರನ್ನ ನೋಡಿಕೊಳ್ಳುವಕ್ಕೆ ಒಂದು ಮುಖ್ಯವಾದ ನಮ್ದು ಅದು ಆ ಕಾರ್ಯಕ್ರಮ. ಅದಕ್ಕೋಸ್ಕರ ಮತ್ತೆ ಈಗ ಇರುವುದು ನಮ್ದು ಮಂಗಳೂರಿನಲ್ಲಿ ಇರುವ ಚೇತನ ಬಾಲ ವಿಕಾಸ ಕೇಂದ್ರ ಮತ್ತು ಅಲ್ಲಿ ಈಗಾಗಲೇ ಅದಮ್ಯ ಚೇತನ ಬಾಲ ವಿಕಾಸ ಕೇಂದ್ರ ಕೂಡ ಅಲ್ಲಿ ಇದೆ. ಅಲ್ಲಿ ಈಗ ಹಗಲು ಪಾಲನಾ ಕೇಂದ್ರ ಇದೆ. ಅಲ್ಲಿನ ಹಗಲು ಪಾಲನಾ ಕೇಂದ್ರಕ್ಕೆ ನಾವು ಹಾಸ್ಟೆಲ್ ಫೆಸಿಲಿಟಿ ಪ್ರೊವೈಡ್ ಮಾಡಲಿಕ್ಕೆ ಯೋಜನೆ ಮಾಡಿದ್ದೇವೆ. ಈಗಾಗಲೇ ನಾವು ಅದಕ್ಕೆ ಬೇಕಾದ ಪರ್ಮಿಷನ್ಸ್ ಗಳನ್ನೆಲ್ಲ ತಗೊಂಡಿದ್ದೇವೆ. ಸೊ ಅಲ್ಲಿ ನಾವು ಆ ಮಕ್ಕಳು ನಮ್ಮಲ್ಲಿ ವಸತಿಯುತವಾಗಿ ಹಗಲು ಪಾಲನಾ ಕೇಂದ್ರದಲ್ಲಿ ಅವರಿಗೆ ಬೇಕಾದ ನಾವು ಸ್ಕಿಲ್ ಡೆವಲಪ್ಮೆಂಟ್ಸ್, ಕೌಶಲಾಭಿವೃದ್ಧಿ ಇದೆಲ್ಲ ನಾವಲ್ಲಿ ನಾವು ಮಾಡೋರಿದ್ದೇವೆ. ಸೊ ಮಾಧ್ಯಮದವರನ್ನು ನಾವು ಅಲ್ಲಿ ಕರೆಯೋರಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಇಡೀ ಕರ್ನಾಟಕ ರಾಜ್ಯದ ದಿವ್ಯಾಂಗ ಮಕ್ಕಳಿಗೋಸ್ಕರ ಇರುವಂತಹ ಒಂದು ಒಂದು ಸಮುಚ್ಚಯ ಅದು. ಆ ಸಮುಚ್ಚಯದಲ್ಲಿ ಎರಡು ಎಕರೆ ಜಾಗದಲ್ಲಿ ಉದ್ಯಾನವನ ಇದೆ. ಈ ಇಂಥ ಮಕ್ಕಳು ಅಲ್ಲಿ ಹೋಗ್ಲಿಕ್ಕೆ ಆಗುವ ಹಾಗೆ, ವೀಲ್ ಚೇರ್ ಕೂಡ ಮೂವ್ ಆಗುವ ಹಾಗೆ ನಾವು ಆ ಉದ್ಯಾನವನವನ್ನು ಮಾಡಿದ್ದೇವೆ. ಅದೇ ರೀತಿ ಆ ಪೋಷಕರು ಅಲ್ಲಿ ನಿಂತು ಆ ಮಕ್ಕಳು ಏನ್ ಮಾಡ್ತಾರೆ, ಅವ್ರಿಗೆ ಏನ್ ಟ್ರೈನಿಂಗ್ ಕೊಡ್ತೇವೆ ಅದರಲ್ಲೂ ಕೂಡ ಅವರು ಭಾಗವಹಿಸಿ ಅವರು ಕೂಡ ಟ್ರೈನಿಂಗ್ ತಕೊಂಡು ಮನೆಗೆ ಹೋಗುವಾಗ ಆ ಮಕ್ಕಳನ್ನು ಕರ್ಕೊಂಡು ಹೋಗಿ ಆಗ ಎರಡು ಮೂರು ಸಲ ಅಲ್ಲಿ ಬಂದು ನಿಂತು ಅವರಿಗೊಂದು ಧೈರ್ಯ ಬರುವಾಗೆ, ಯಾಕಂದ್ರೆ ನಮ್ಮ ಮಗುವಿಗೆ ಈ ಒಂದು ಕೇಂದ್ರದಲ್ಲಿ ಬಿಟ್ರೆ ಈ ಮಗು ಚೆನ್ನಾಗಿ ಇರ್ತದೆ ಅಂತ ಒಂದು ಒಂದು ನೆಮ್ಮದಿಯುತ ಒಂದು ಜೀವನವನ್ನು ಮಾಡ್ಲಿಕ್ಕೆ ಒಂದು ಅವಕಾಶ ನಾವು ಅಲ್ಲಿ ಅವರಿಗೆ ಅದನ್ನು ಕೂಡ ನಾವು ಅಲ್ಲಿ ಅವರಿಗೆ ಕೊಡುವರಿದ್ದೇವೆ. ಈ ಒಂದು ಎಲ್ಲ ಕಾರ್ಯಕ್ರಮ ಈ ವರ್ಷ ನಡೆದಿದೆ. ನಾವು ಮಾಧ್ಯಮದವರ ಸಹಕಾರವನ್ನ ಈ ಸಂದರ್ಭದಲ್ಲಿ ಕೇಳಿಕೊಳ್ಳಿಕ್ಕೆ ನಾನು ಇಚ್ಛೆ ಪಡುತ್ತೇನೆ.